ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಸ್ಬೆಂಡ್ ಮನೆಗೆ ಮೊಬೈಲ್ ತಂದಿಟ್ಟಿದ್ದಾರೆ, ಸ್ಯಾಮ್ಸಂಗ್ ಮೊಬೈಲ್ನ ಆಫೀಸ್ ಸ್ಟಾಫ್ ಕೊಡೋಕ್ಕೆ ಅಂತೇಳಿ. ಅದಕ್ಕೆ ನಾನು ಅದಕ್ಕೆ ಕವರೆಲ್ಲ ಹಾಕಿ ಸ್ಕ್ರೀನ್ ಗಾರ್ಡೆಲ್ಲ ಹಾಕಿ ರೆಡಿ ಮಾಡೋಣ ಅಂತೇಳಿ ಇಲ್ಲಿ ನೋಡ್ತಾ ಇದ್ದೀನಿ. ನೋಡಿ, ಈ ರೀತಿ ಇದೆ. ಹಾಗೆ ಕವರೆಲ್ಲ ಹಾಕಿ ಸ್ಕ್ರೀನ್ ಗಾರ್ಡೆಲ್ಲ ಹಾಕಿ ರೆಡಿ ಮಾಡಿಬಿಟ್ಟು ನಂತರ ನಾನು ಇವಾಗ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡ್ತೀನಿ ಅದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಮಚದಲ್ಲಿ ಎರಡು ಚಮಚದಷ್ಟು, ಹಾಗೆಯೇ ಕಾಲು ಚಮಚದಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಕಾಳು, ಹಾಗೆ ಸ್ವಲ್ಪ ಇಂಗು, ಹಾಗೆ ಒಂದು ಬ್ಯಾಡಗಿ ಮೆಣಸು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಚೆನ್ನಾಗಿ ಇದು ಸಿಡಿಲಿ ಚಟಪಟ ಅಂತ. ಮಾಡ್ಕೊಂಡಂಥ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಸೈಜಿನ ಈರುಳ್ಳಿಯನ್ನು ತಗೊಂಡಿದ್ದೀನಿ. ಈರುಳ್ಳಿಯನ್ನು ಚೆನ್ನಾಗಿ ಹುರ್ಕೊಳ್ಳೋಣ, ಕಲರ್ ಚೇಂಜ್ ಆಗುವವರೆಗೆ. ಈಗ ಈರುಳ್ಳಿ ಹಸಿ ವಾಸನೆ ಹೋಗಿದೆ ನೋಡಿ, ಈ ಥರ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಇದಕ್ಕೆ ಕಟ್ ಮಾಡ್ಕೊಂಡಂಥ ಟೊಮೆಟೊ ಸೇರಿಸ್ಕೊಳ್ಳೋಣ. ಟೊಮೆಟೊ ಕೂಡ ಸಾಫ್ಟ್ ಆಗಬೇಕು, ಅದು ಮೆತ್ತಗಾಗಬೇಕು. ಈಗ ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡ್ರು. ಅದಕ್ಕೆ ನಾನಿಲ್ಲಿ ಒಂದು ಚಮಚದಷ್ಟು ಹುಚ್ಚೆಳ್ಳು ತಗೊಳ್ತಾ ಇದ್ದೀನಿ. ಜೊತೆಗೆ ಬಿಳೆ ಎಳ್ಳು ಸ್ವಲ್ಪ. ಎಳ್ಳೆಲ್ಲ ಕಲರ್ ಚೇಂಜ್ ಆಗಿದೆ. ಹುರ್ಕೊಂಡಂಥ ಶೇಂಗಾ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಶೇಂಗಾನ ಮೊದಲೇ ಹುರಿದಿಟ್ಕೊಂಡಿದ್ದೆ. ಎಲ್ಲ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಉರಿ ತೆಕ್ಕೊಂಬಿಡೋಣ. ಹಾಗೆ ಈ ಕಡೆ ನೋಡಿ ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೊಂಡಾಗಿದೆ. ಇದನ್ನು ಪೌಡ್ರ್ ಮಾಡ್ಕೊತೀನಿ, ಸೇರಿಸ್ಕೊಳ್ತೀನಿ.
ಇವಾಗ ಇದಕ್ಕೆ ಕಟ್ ಮಾಡ್ಕೊಂಡಂಥ ಕ್ಯಾಪ್ಸಿಕಮ್ ಸೇರಿಸ್ಕೊಳ್ಳೋಣ. ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇದಕ್ಕೀಗ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ನೀರು ಬಿಟ್ಕೊಳ್ಳುತ್ತೆ ಅದು. ಹಾಗೆ ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿ. ಒಮ್ಮೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮುಚ್ಚಿಟ್ಕೊಂಬಿಟ್ರೆ ಆಯಿತು. ಒಂದು ಹತ್ತು ನಿಮಿಷಗಳ ಕಾಲ ಮುಚ್ಚಿಟ್ರೆ ಪಲ್ಯ ರೆಡಿ. ಚಪಾತಿಗೆ, ರೊಟ್ಟಿಗೆ, ಪುಲ್ಕಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿಗೆ ಸಖತ್ತಾಗಿರುತ್ತೆ, ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ನೀವು ಕೂಡ ಕ್ಯಾಪ್ಸಿಕಮ್ ಪಲ್ಯನ ಇದೇ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿರುತ್ತೆ ಇದು. ಮನೇಲಿ ಎಲ್ಲರಿಗೂ ಖಂಡಿತ ಇಷ್ಟ ಆಗತ್ತೆ. ಅದರಲ್ಲೂ ಜೋಳದ ರೊಟ್ಟಿ ಜೊತೆಗಂತೂ ಇದು ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗೆ ಎರಡು ದಿನಗಳ ಕಾಲ ಇಟ್ಕೊಂಡು ಕೂಡ ಇದನ್ನ ತಿನ್ಬೋದು. ಇದಕ್ಕೆ ಕಾಯಿ ತುರಿ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಇದು ಕೊಸ್ಕಾಯಿ ಮಾವಿನಕಾಯಿ ಚಟ್ನಿ. ಆನಂತರ ಇದು ಮುದ್ದೆಗೆ ಅವರೆಕಾಳ್ದು ಸಾರು. ಕ್ಯಾಪ್ಸಿಕಮ್ ಪಲ್ಯ ಇದು ಜೋಳದ ರೊಟ್ಟಿಗೆ, ಚಪಾತಿಗೆ, ಪುಲ್ಕಕ್ಕೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಮೂಲಂಗಿ ಸಾಂಬಾರು, ಪಕ್ಕದಲ್ಲಿ ಮಾವಿನಕಾಯಿ ತಂಬಳಿ. ಇದಿಷ್ಟು ಇವತ್ತಿನ ಮೆನು. ಇನ್ನು ಊಟ ಹಾಕಬೇಕು. ಅಪ್ಪೆ ಹುಳಿ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಅಪ್ಪೆ ಹುಳಿ ಒಂದು ಆಗ್ಬಿಟ್ರೆ ಆಮೇಲೆ ಊಟ ಮಾಡೋದೆ. ಬಿಸಿ ಬಿಸಿ ಅಪ್ಪೆ ಹುಳಿ ಮಾಡ್ತೀನಿ, ಚಳಿಗಾಲ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೀರನ್ನ ಕುದಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಸಾರು ಮಾಡೋದಕ್ಕೆ ಅಂತೇಳಿ ಹಿಂಗೆ ಹಾಕಿದ್ದೀನಿ. ಹಾಗೆ ಉಪ್ಪು, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಇದಕ್ಕೀಗ ಲಿಂಬು ರಸ ಹಾಕ್ತಾ ಇದ್ದೀನಿ. ಲಿಂಬು ಅಂದರೆ ಇದು ದಡ್ಲೆಕಾಯಿ, ಲಿಂಬು ಅಲ್ಲ ಸಾರಿ, ದಡ್ಲೆಕಾಯಿ. ಕೆಲವರು ಹರಳೆಕಾಯಿ ಅಂತೆಲ್ಲ ಹೇಳ್ತಾರೆ.
ಇವಾಗ ಇವಳು ಟೇಸ್ಟ್ ನೋಡೋದು ಅವಳೆ ಅವರೆಕಾಯಿಂದು ಹೇಗಾಗಿದೆ ಅಂತೇಳಿ. ಇದು ನಾನೇ ಇವಾಗ ಟ್ರೈ ಮಾಡಿದ್ದು, ಎಲ್ಲೂ ನೋಡಿ ಮಾಡಿದ್ದಲ್ಲ.
ಹೌದು, ಮಸ್ತಾಗಿದೆ.
ಚೆನ್ನಾಗಿ ಬಂತು ಅಂದರೆ ನಿಮಗೂ ಆಮೇಲೆ ಹೇಳೋಣ ಅಂತೇಳಿ ನಾನು ವಿಡಿಯೋ ಮಾಡಿರಲಿಲ್ಲ. ನಾನು ಯಾವುದೇ ರೆಸಿಪಿನೂ ನಾನಾಗಿಯೇ ಮಾಡಿದ್ನ ಮೊದಲನೇ ಸರಿ ವಿಡಿಯೋ ಮಾಡಲ್ಲ, ಚೆನ್ನಾಗಿ ಬಂದರೆ ಮಾತ್ರ ಮಾಡ್ತೀನಿ. ಚೆನ್ನಾಗಿ ಬಂದ ಮುದ್ದೆಗೆ ಸಖತ್ತಾಗಿರುತ್ತೆ ಅಂದ್ಕೊಂಡು ಮಾಡಿದ್ದೀನಿ.
ಅಷ್ಟು ಚೆನ್ನಾಗಿದೆ. Very good. Approve chef.
ಯಾಕೆಂದರೆ ನಾವು ರೆಸಿಪಿ ನಾವೇ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರಬೇಕಲ್ವ ಯಾವಾಗಲೂ. ಅಡುಗೆ ಮನೆಯಲ್ಲಿದ್ದರೆ ಬರೇ ಬೇರೆ ಅಡುಗೆ ಅಷ್ಟೇ ಮಾಡೋದಲ್ಲ, ನಾವೇ ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಂಗೆ ಅಡುಗೆಯಲ್ಲಿ ರುಚಿ ಗೊತ್ತಾಗೋದು. ಅಡುಗೆಗೆ ಏನಿದ್ರು ಉಪ್ಪು, ಹುಳಿ, ಖಾರ, ಇಂಗು, ತೆಂಗು ಎಲ್ಲ ಬೇಕೇ ಬೇಕು.
ಶೆಫ್ ಮುಖ ತೋರ್ಸೋಣ ಕೊನೆ. ಶೆಫ್
ರೆಡಿಯಾಗಿದೆ. ಇನ್ನು
ನನಗೂ ಇವಾಗ ಹಾಲಿಡೇಸ್ ಎಲ್ಲಾನು ಶೆಫ್ ಆಗ್ತೀನಿ.
ಆಗು
ಸ್ವಲ್ಪ ಆಗಿದೆ, ಸ್ಟಿಲ್ ಇನ್ the process.
ಸಾರೊಂದು ರೆಡಿ ಆಗಬೇಕು. ಹಾಗೆ ತಮ್ಮ ಆಚೆ ಹೋಗಿದ್ದಾನೆ, ತಮ್ಮ ಮತ್ತು ತಮ್ಮನ ಮಿಸ್ಸಸ್ ಇಬ್ಬರು ಆಚೆ ಹೋಗಿದ್ದಾರೆ. ಅವರಿಬ್ಬರು ಬಂದ ತಕ್ಷಣ ಊಟ ಮಾಡಬೇಕು, ಬ್ಯಾಟಿಂಗ್ ಶುರು ಮಾಡಬೇಕು, ಮುದ್ದೆ ಕೂಡ ರೆಡಿ ಮಾಡಬೇಕು. ಇವಾಗ ಅನ್ನ ರೆಡಿ ಇದೆ, ಮುದ್ದೆ ರೆಡಿ ಆಗಬೇಕು. ಇದು ರಾಗಿ ಮುದ್ದೆಗೆ ಸಖತ್ತಾಗಿರುತ್ತೆ ಮಾತ್ರ, ಒಳ್ಳೆ ಟೇಸ್ಟಿಯಾಗಿತ್ತು. ಅನ್ನದ ಜೊತೆಗೂ ಕೂಡ ತುಂಬಾ ಚೆನ್ನಾಗಿತ್ತು. ಇವಾಗ ನಾನು ಮುದ್ದೆಗೋಸ್ಕರನೇ ಇದನ್ನ ಮಾಡಿದ್ದಾಗಿತ್ತು. ಮಾಡೋದು ಕೂಡ ತುಂಬ ಸುಲಭ, ಜಾಸ್ತಿ ಏನು ಬೇಕು ಆಗಲ್ಲ ಇದಕ್ಕೆ. ಟೊಮೆಟೊ, ಈರುಳ್ಳಿ ಇದೇನು ಬಳಸೇ ಇಲ್ಲ ನಾನು. ರುಬ್ಬುವಾಗ ಮಾತ್ರ ಬೆಳ್ಳುಳ್ಳಿ ಮತ್ತು ಒಂಚೂರು ಈರುಳ್ಳಿನ ಹಾಕಿದ್ದೆ ಅಷ್ಟೇ. ನೋಡಿ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ತಿನ್ನೋಕ್ಕೂ ಅಷ್ಟೆ.
ಚೆನ್ನಾಗಿ ಜೀರ್ಣ ಆಗಲಿ ಅಂತ ಹರಳೆಕಾಯಿ ಅಪ್ಪೇಳಿ ವೈಫ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
Very tasty.
ಹ್ಞೂ ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ನೀವು ಕೂಡ ಯಾವಾಗಾದ್ರೂ ಟ್ರೈ ಮಾಡ್ಬೋದು ಮನೇಲಿ.
ಊಟ ಆದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ತಮ್ಮ ಎಲ್ಲ ಯು ಎಸ್ ಎಗೆ ಹೊರಟು ನಿಂತಿದ್ರು. ಹಾಗೆ ಮಾನ್ಯನಿಗೂ ಕೂಡ ಡ್ರೆಸ್ ಕೊಡಿಸೋಣ ಅಂತೇಳಿ ತೊಗೊಂಡು ಬರೋದಕ್ಕೆ ಹೋಗಿದ್ದೆ ಶಾಪಿಂಗಿಗೆ. ನಾನು ಮತ್ತು ತಮ್ಮನ ಹೆಂಡ್ತಿ ಹೋಗಿದ್ವಿ. ಈಗ ಮಾನ್ಯ ಹಾಕ್ಕೊಂಡಿದ್ದಾಳಲ್ಲ ಅದೇ ಡ್ರೆಸ್ಸು. ಆವಾಗೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ, ಇವಳು ನಿಮಿಷ ಪುಟ್ಟಿ. ಇವರೆಲ್ಲ ಹೋಗ್ತಿರುವಾಗ ತುಂಬ ಬೇಜಾರಾಗ್ತಾ ಇತ್ತು ನಮಗೆ. ಅವಳಂತೂ ತುಂಬಾ ಹಚ್ಕೊಂಡ್ಬಿಟ್ಟಿದ್ಲು. ಏನು ಮಾಡೋದು, ಅವ್ರವ್ರ ಕೆಲಸಕ್ಕೆ ಅವ್ರು ಹೋಗಲೇಬೇಕಲ್ವ. ಕಳಿಸ್ಕೊಡುವಾಗ ತುಂಬ ಬೇಜಾರಾಗತ್ತೆ, ಅವರು ಕೂಡ ಬಿಟ್ಟು ಹೋಗುವಾಗ ತುಂಬಾ ಬೇಜಾರು ಮಾಡಿಕೊಂಡ್ರು. ಈಗ ರಾತ್ರಿ ಹತ್ತೂವರೆ ಆಗಿದೆ, ಹೊರಟರು. ಇನ್ಮೇಲೆ ವಿಡಿಯೋ ಕಾಲಲ್ಲೇ ನೋಡೋದು ಅಷ್ಟೇ.
Sridhar ಮಾವ ಅಮ್ಮನಿಗೆ ಅಂತ ಕೊಟ್ಟಿದ್ದು ಪಾಶ್ಮಿನ ಶಾಲು. ಇಲ್ಲಿ ಮುಂದ್ಗಡೆ ಒಂದು ಕಲರ್ ಇದೆ, ಡಬಲ್ ಕಲರ್ ಇದು. ಈ ಕಡೆ ಒಂದು ಹಾಕೋಬೋದು, ಎರಡು ಥರ ಹಾಕೋಬೋದು.
ಈಗ ಅದು ಖುಷಿ ಕಣ್ಣಿಗೆ ಬಿದ್ದುಬಿಟ್ಟಿದೆ, ಎತ್ಕೋಣ ಅಂತ ಕಾಯ್ತಿದ್ದಾಳೆ.
ಈ ಕಲರ್ ಇನ್ನೂ ಚಲೋ ಇತ್ತು. ಇದು ಡಾರ್ಕ್
ಅದು ಪೂರ್ಣ ಓಪನ್ ಮಾಡು, ಪೂರ್ಣ ಓಪನ್ ಮಾಡಿ ಹಾಕ, ಚಲೋ ಕಾಣಿಸ್ತು. ಈ ಚಳಿಗೆ ಒಳ್ಳೆ ಬೆಚ್ಚಗಾಗ್ತು ಹೈಕಳಿಕ್ಕೂ ಇದೆ. ಶ್ರೀಧರ್ ಮಾವ ವನಶ್ರೀ ಅತ್ತೆ ಎರಡು ಸೈಡು ಹೈಕೊಳ್ಳಕ್ಕು.
ಸೀರೆ ಉಟ್ಕೊಂಡು.
ಇದು ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಈ ಕಲರು. ಹಾಂ, ಮಾವಿನಕಾಯಿ ಡಿಸೈನ್ ಇದೆ ಇದ್ರ ಮೇಲೆ. ಈ ಚಳಿಗಂತೂ ಸಖತ್ತಾಗಿರುತ್ತೆ ಇದು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.